A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಂಭ್ರಮಶ್ರೀ ಮಾತಾಡ್ತಾ ಇದ್ದೀನಿ.
ನಾನು ನಿಮ್ಮ ಪ್ರೀತಿಯ ಸಲಗ ಸೂರ್ಯಣ್ಣ ಮಾತಾಡ್ತಾ ಇದ್ದೀನಿ.
ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇದೇ ಹದಿನೇಳನೇ ತಾರೀಕು ನಾವು ಹಾಗೂ ನಮ್ಮ ಸೂರ್ಯಣ್ಣ ಚಿತ್ರತಂಡ ನಿಮ್ಮನ್ನೆಲ್ಲ ಮೀಟ್ ಮಾಡಕ್ಕೆ ಬಿಜಾಪುರಕ್ಕೆ ಬರ್ತಾ ಇದ್ದೀವಿ. ಆ, ಇದನ್ನ ಶ್ರೀರಾಮ ನವಮಿ ಉತ್ಸವ ವತಿಯಿಂದ ಹಾಗೂ
ಉಮೇಶ್ ಬಿ ವಂಡಾಳ್ ಅಣ್ಣನವರ ನೇತೃತ್ವದಲ್ಲಿ ಇಡೀ ಸೂರ್ಯಣ್ಣ ಟೀಮು ಅವರ ಆಶೀರ್ವಾದದೊಂದಿಗೆ ಬರ್ತಾ ಇದೀವಿ ಬಿಜಾಪುರಗೆ ಹದಿನೇಳನೇ ತಾರೀಕು.
ಇದನ್ನ ನಮ್ ಜೊತೆಗೆ ಆ, ಸಾಗರ್ ಆರ್ ಮೋರೆ ಹಾಗೂ ಸತಿ.
ಆ, ಎಲ್ಲ ಉತ್ತರ ಉತ್ತರ ಕರ್ನಾಟಕ ಜನತೆಗೆ ನಮಸ್ಕಾರ. ತುಂಬಾ ಖುಷಿ ಆಗಿದೆ ಆ, ಇಲ್ಲಿ ಬಂದು ಪ್ರಮೋಷನ್ ಮಾಡ್ತಾ ಇರೋದು. ಆ, ಒಂದು ಏನ್ ನಮ್ಗೆ ಕಾನ್ಫಿಡೆಂಟ್ ಅಂದ್ರೆ, ಇಲ್ಲಿ ಮಾಡಿರುವಂತಹ ಆ, ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಿನಿಮಾ ಶೂಟಿಂಗ್ ಆಗಿರ್ಲಿ, ಪ್ರಮೋಷನ್ ಆಗಿರ್ಲಿ, ಮಾಡಿರುವಂತಹ ಯಾವುದೇ ಸಿನಿಮಾ ಸೋತಿಲ್ಲ. ಸೊ ಅದೇ ನಂಬಿಕೆ ಇಟ್ಕೊಂಡು ನಾವು ನಮ್ಮ ಸೂರ್ಯನ ಚಿತ್ರನ ನಿಮ್ಮ ಮಡ್ಲಿಗೆ ನೀಡ್ತಾ ಇದೀವಿ. ಎಲ್ಲರೂ ಇದೇ ಇಪ್ಪತ್ತನೇ ತಾರೀಕು ಸಿನಿಮಾ ನೋಡಿ ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕು. ಆ, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಆ, ತಂಡದ ಮೇಲೆ ಇರ್ಬೇಕು ಅಂತ ನಾನು ಕೇಳ್ಕೊತೀನಿ.
ಈಗಾಗ್ಲೇ ಮೇಡಮ್ ಹೇಳ್ದಂಗೆ ನಾನು ಅದನ್ನೇ ಕೇಳ್ಕೊ ಇವಾಗ್ಲೂ ಅದನ್ನೇ ಹೇಳ್ತಾ ಇದ್ದೀನಿ. ನಾನು ಎಷ್ಟು ಕೇಳಿದ್ರು ಅದನ್ನೇ ಹೇಳಿದೆ. ಆ, ನಮ್ಮ ಬಿಜಾಪುರದ ಬಿಜಾಪುರದ ಎಲ್ಲಾ ಮಂದಿ, ನನ್ನ ತಂದೆ ತಾಯಂದಿರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ರು ನೋಡಿ ಈ ಪುಟ್ಟ ಕಲಾವಿದನ ಬೆಳೆಸಿ ಅಂತ ಹರ್ಸಿ ಅಂತ ಕೇಳ್ಕೊಂತ ಇದ್ದೀನಿ. ಇದೇ ಇಪ್ಪತ್ತನೇ ತಾರೀಕು ರಾಜ್ಯದಂತಹ ಈ ಪಿಕ್ಚರ್ ರಿಲೀಸ್ ಮಾಡ್ತಾ ಇದ್ದೀನಿ. ನಾಳಿದ್ದು ಶುಕ್ರವಾರ. ಎಲ್ರು ನೋಡಿ ಬೆಳೆಸಿ ಅಂತ ಕೇಳ್ತಾ ಇದ್ದೀನಿ. ಇದರಲ್ಲಿ ತುಂಬಾ ಕಂಟೆಂಟ್ ಐತೆ. ಒರಿಜಿನಲ್ ಡಾನ್ಗಳು ಅಣ್ಣಂದಿರು. ತುಂಬಾ ಸಪೋರ್ಟ್ ಮಾಡಿ. ಯುವಕರುಗಳಿಗೆ ತುಂಬಾ ಮೆಸೇಜ್ ಕೊಟ್ಟಿದ್ದಾರೆ. ದಯವಿಟ್ಟು ನೋಡಿ. ಆ, ನಿಮ್ಮ ನಂಬ್ಕೊಂಡ್ ಬಂದಿದ್ದೀನಿ. ಈ ನಮ್ಮ ನಮ್ಮ ಟೀಮ್ ನ ಬೆಳೆಸಿ ಹರ್ಸಿ ಅಂತ ಕೇಳ್ಕೊಂತ ಇದ್ದೀನಿ. ನಿಮ್ಮೆಲ್ರ ಕಾಲ್ಗೂ ಬಿದ್ದು ನಾನು ಕೇಳ್ಕೊಂತ ಇದ್ದೀನಿ, ಬೆಳೆಸಿ ಹರ್ಸಿ ಅಂತ ಕೇಳ್ಕೊಂತ ಇದ್ದೀನಿ. ಈಗಾಗ್ಲೇ ರ್ಯಾಲಿ ಮಾಡ್ತಾ ಇದೀವಿ ನೋಡಿ. ಬಿಜಾಪುರದ ಎಲ್ಲಾ ನನ್ನ ಅಣ್ಣ ತಮ್ಮಂದಿರಿಗೆ, ನನ್ನ ಅಪ್ಪ ಅಮ್ಮಂದಿರಿಗೆ, ಅಕ್ಕ ತಂಗಿರಿಗೆ ಎಲ್ರಿಗೂ ನಮಸ್ಕಾರ. ಆ, ಏನಂದ್ರೆ ಇಲ್ಲಿ ಒಂದು ಫಸ್ಟ್ ಇಲ್ಲಿ ಬಂದು ಪ್ರಮೋಷನ್ ಮಾಡೋಣ ಅಂತ ತುಂಬಾ ದಿನದಿಂದ ತುಂಬಾ ಆಸೆ ಇತ್ತು. ನಮ್ಮ ಸಾಗರ್ ಅಣ್ಣವರು, ಅವ್ರು ನನ್ಗೆ ಎಂಟು ವರ್ಷದಿಂದ ಫ್ರೆಂಡ್. ಅವ್ರೊಂದು ಕರೆ ಮಾಡಿದಕ್ಕೆ ಬನ್ನಿ, ನಮ್ಮ ಉಮೇಶ್ ಅಣ್ಣವ್ರು ಇದ್ದಾರೆ, ಎಲ್ಲ ಸಪೋರ್ಟ್ ಮಾಡ್ತಾರೆ ಅಂದ್ರೆ ನಾನು ಉಮೇಶ್ ಅಣ್ಣವ್ರ ಹತ್ರ ಮಾತಾಡಿದೆ. ನಾನು ಏನು ಮಾತಾಡದೆ ಒಂದು ಫೋನ್ ಅಲ್ಲಿ ಬನ್ನಿ ನಾವ್ ಇದೀವಿ ಅಂತ. ತುಂಬಾ thanks ಅಪ್ಪಾಜಿ. ಆಮೇಲೆ ಎಲ್ಲರೂ ಬಂದಿದ್ದಾರೆ, ಎಲ್ರಿಗೂ thanks ಹೇಳ್ತಾ ಇಷ್ಟಪಡ್ತೀನಿ. ಇದು ಸಬ್ಜೆಕ್ಟ್ ಏನಂದ್ರೆ ಒಂದು ಅಂಡರ್ವರ್ಲ್ಡ್ ಸಬ್ಜೆಕ್ಟ್. ಸೊ ಇದ್ರಲ್ಲಿ ಮೆಸೇಜ್ ಕೊಟ್ಟಿದ್ದೀನಿ. ಆ, ಅವರೇ ಮಾಡಿರ್ತಂತಹ ಅವ್ರ ಕೈಯಲ್ಲೇ ಬಾಯಲ್ಲಿ ಹೇಳ್ಸಿದೀನಿ. ವಯಸ್ಸು ಹುಡುಗರಿಗೆ ಮೆಸೇಜ್ ಐತೆ, ನೀವು ಬಂದ್ ನೋಡಿ. ಇದೇ ಇಪ್ಪತ್ತನೇ ತಾರೀಕು ಪಿಕ್ಚರ್ ಲಾಂಚ್ ಮಾಡ್ತಾ ಇದ್ದೀನಿ. ಆ, ಎಲ್ಲ ಉತ್ತರ ಕರ್ನಾಟಕದ ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕಂತ ನಾನು ತುಂಬಾ ಕೇಳ್ಕೊಂತ ಇದ್ದೀನಿ. ನಿಮ್ಮೆಲ್ಲರ ಕಾಲ್ ಬಿದ್ದು ಆಶೀರ್ವಾದ ಮಾಡ್ಬೇಕಂತ ನಾನು ತುಂಬಾ ಕೇಳ್ಕೊಂತ ಇದ್ದೀನಿ.
ನನಗೆ ನಮಸ್ಕಾರಗಳು. ಈ ಒಂದು ಸೂರ್ಯ ಅಣ್ಣ ಚಿತ್ರದ ನಾಯಕ ನಟರಾದಂತ ಸೂರ್ಯ ಅವರು ಹೌದು, ಮತ್ತು ಈ ನಾಯಕ ನಟಿ ಆದಂತ ಸಂಭ್ರಮ ಮೇಡಮ್ ಅವರು ಹಾಗೂ ಇದೀಗ ತಾನೇ ಮಾತಾಡಿರ್ತಕ್ಕಂತ ನಮ್ಮ ಆತ್ಮೀಯ ಸೋದರಾಗಿರ್ತ ಶಿವಾನಂದ್ ಭೂಯಾರ್ ಅವರೇ ಹಾಗೂ ನಂದು ಗಡಿಗೆ ಅವರೇ, ಆತ್ಮೀಯ ಸೋದರಾಗಿರ್ತಕ್ಕಂಥ ನಂದು ಗಡಿಗೆ ಅವರೇ, ಹಾಗೂ ಇವತ್ತೇನು ಇವ್ರು ಬಂದಾರ, ಅಂದ್ರೆ ಈ ಇಪ್ಪತ್ತನೇ ತಾರೀಕಿಗೆ ಫಿಲ್ಮ್ ರಿಲೀಸ್ ಅದ. ಈ ಫಿಲಿಂ ರಿಲೀಸ್ಗೂ ಮುನ್ನ ಅವ್ರು ಬಿಜಾಪುರ ಅಂದ್ರೆ ಉತ್ತರ ಕರ್ನಾಟಕದಾಗ ಗಂಡು ಮೆಟ್ಟಿನ ನಾಡು ಬಿಜಾಪುರ ಅಂತಾರ. ಅದಕ್ಕೆ ಇಲ್ಲಿದೆ ಅವರು ಸ್ಟಾರ್ಟ್ ಮಾಡ್ಬೇಕು. ಒಂದು ಪ್ರಮೋಷನ್ ಕಿನ ಮೊದ್ಲು ಒಂದು ಪೂರ್ವ ಒಂದು ರ್ಯಾಲಿ ಮಾಡಿ ಅವರಿಗೆ ಶುಭವಾಗಲಿ ಅಂತ ಶುಭ ಹಾರೈಸ್ತೀನಿ. ಮತ್ತೆ ಅದೇ ರೀತಿ ಅವ್ರಿಗೆ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಬೆಂಗಳೂರದವ್ರು ಆ ಕಡೆ ಸೈಡ್ದವ್ರು ಬಂದಾಗ ನಾ ಪ್ರತಿ ಬಾರಿನೂ ಅವ್ರಿಗೆ ಎತ್ತಿ ಹಿಡಿತೀವಿ. ಆದ್ರೆ ನಮ್ಮ ಹುಡುಗರಿಗೆ ಅವಕಾಶ ಕೊಡುವಂತ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ನಮ್ಮ ಇಲ್ಲಿ ಇರ್ತಕ್ಕಂತ ಉತ್ತರ ಕರ್ನಾಟಕದ ಹುಡುಗರಿಗೆ, ನಮ್ಮ ಬಿಜಾಪುರ ಹುಡುಗರಿಗೆ ಬೆಳೆಸುವಂತ ಅವಕಾಶ ಅವ್ರಿಗೂ ಕೊಡ್ಲಿ, ಆ ಭಗವಂತ ಅವ್ರಿಗೆ ಆ ಶಕ್ತಿ ಕೊಡ್ಲಿ, ಈ ಆ, ಚಿತ್ರ ಯಶಸ್ವಿ ಆಗ್ಲಿ. ಯಾಕಂದ್ರೆ ಈ ಚಿತ್ರ ಒಳಗ ಒಂದು ಸಂದೇಶ ಅದ. ಏನ್ ಸಂದೇಶಪ್ಪ ಅಂತಂದ್ರ, ಈ ಈಗಿನ ಕಾಲದಾಗ ನಾವು ನೋಡ್ತಿರ್ಬೋದು, ಎಲ್ಲಿ ಮಚ್ಚ ಹಿಡ್ಕೊಂಡು ಹೊಡೆದಾಡೋದು, ರೌಡಿಸಮ್, ಇವೆಲ್ಲ ಬೆಂಗಳೂರು ಅಂಡರ್ ವರ್ಲ್ಡ್ ರೌಡಿಸಮ್ ಇರ್ತಂತ ನಿಜ ಘಟನೆ ಈ ನಡ್ತಕ್ಕಂತ ಇದು ಚಿತ್ರ. ಅವು ಎಲ್ಲಾ ಘಟನೆಗಳ ಅವ್ರು ಅವ್ರು ಯಾರು ರೌಡಿಸಮ್ ಮಾಡ್ಕೋತ ಬಂದಾರ ಇಷ್ಟು ದಿವಸ, ಅವ್ರು ಯಾರು ಹಿಂದಿನ ರೌಡಿಗಳದಾರ, ಅವ್ರ ಬಾಯ್ಲೇನೆ ಒಂದು ಮೆಸೇಜ್ ಹೇಳಿಸ್ತಕ್ಕಂತ ಈಗಿನ ಯುವಕರಿಗೆ, ಇವು ಇದು ಸರಿ ಅಲ್ಲ. ಈ ರೌಡಿಸಮ್ ಅನ್ನುವಂಥದ್ದು ಏನದಲ್ಲ, ಈಗ ಜನ ಪ್ರೀತಿ ವಿಶ್ವಾಸದಿಂದ ಹೋಗ್ಬೇಕು, ಫ್ಯಾಮಿಲಿ ಸೆಂಟಿಮೆಂಟ್ ಉಳ್ತಕ್ಕಂತ ಎಲ್ಲ ಸಿ- ಇದು ಸಿನಿಮಾ ಇದೆ. ಅದು ಸಾಕಷ್ಟು ಯಶಸ್ವಿ ಆಗಲಿ, ಈ ಭಾಗಕ್ಕೂ ಕೂಡ ಯಶಸ್ವಿ ಆಗ್ಲಿ, ಇಲ್ಲಿ ಹುಡುಗರಿಗೂ ಒಂದು ಅವಕಾಶ ಅವ್ರ ಮುಂದಿನ ಬರಂತ ದಿನದಲ್ಲಿ ಕಲ್ಪಿಸ್ಕೊಡ್ಲಿ. ಯಾಕಂದ್ರೆ ಉತ್ತರ ಕರ್ನಾಟಕ ಯಾವತ್ತೂ ಎಲ್ಲರಿಗೆ ಬೆಳೆಸ್ಕೋತೆ ಬಂದದ. ಆದ್ರೆ ಉತ್ತರ ಕರ್ನಾಟಕದವ್ರಿಗೆ ಬೆಳೆಸುವಂತ ಮನೋಭಾವನೆ ತಮ್ಮಲ್ಲಿ ಕೂಡ ಬರ್ಲಿ ಅಂತಂದು ಹೇಳಿ, ಮತ್ತ ಈ ಇದ್ರ ಕುರಿತು ಅವರು ಚಿತ್ರದ ನಾಯಕ ನಟರಾಗಿರ್ತಕ್ಕಂಥ ಸೂರ್ಯ ಅವರು ಒಂದ್ ಎರಡು ಮಾತು ಮಾತಾಡ್ಬೇಕಂತ ಕೇಳ್ಬೋದು.
ಮಾಧ್ಯಮ ಮಿತ್ರರಲ್ಲಿ ಹಾಗೂ ಬಂದಿರುವಂತಹ ಎಲ್ಲ ಗಣ್ಯರಿಗೆ ನಮಸ್ಕಾರ. ನನ್ನ ಹೆಸರು ಸಂಭ್ರಮಶ್ರೀ ಅಂತ. ಆ ಮೊದಲನೇದಾಗಿ ಒಂದು ಖುಷಿ ಏನಂತ ಹೇಳಿದ್ರೆ, ಉತ್ತರ ಕರ್ನಾಟಕದಲ್ಲಿ ಮಾಡಿರುವಂತಹ ಸಿನಿಮಾಗಳಾಗಿರ್ಲಿ, ಅಲ್ಲಿ ಬಂದು ಸಿನಿಮಾದ ಪ್ರಮೋಷನ್ ಮಾಡಿರೋದಾಗ್ಲಿ, ಯಾವ ಸಿನಿಮಾನು ಸೋತಿರುವಂತಹ ಮಾತೇ ಇಲ್ಲ. ಸೊ ಇವತ್ತು ನಮ್ಮ ಸೂರ್ಯಣ್ಣ ಚಿತ್ರನ ನಿಮ್ಮ ಮಡ್ಲಿಗೆ ನಾವು ಕೊಡ್ತಾ ಇದೀವಿ. ನೀವೆಲ್ಲರೂ ಈ ಪುಟ್ಟ ಕಲಾವಿದರನ್ನ ಹರಸಿ ಹಾರೈಸ್ಬೇಕು, ನಿಮ್ಮ ಪ್ರೀತಿ ಸಪೋರ್ಟ್ ಇರ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಹಾಗೆ ಸಿನಿಮಾದಲ್ಲಿ ರಿಯಲ್ ಡಾನ್ಸ್, ರಿಯಲ್ ವಿಲನ್ಸ್ ಅಂತ ಯಾರಿದ್ದಾರೆ ನಮ್ಮ ಆ, ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ, ಅವರಲ್ಲಿ ಅವರಲ್ಲೇ ಈ ರೌಡಿಸಮ್ ಅನ್ನೋದು ಆ, ಎಷ್ಟು ತೊಂದರೆ ಆಗುತ್ತೆ, ಆ, ಸಾಮಾನ್ಯ ಜನರಿಗೆ ಎಷ್ಟು ತೊಂದರೆ ಆಗುತ್ತೆ, ಮತ್ತೆ ಅವರ ಕುಟುಂಬಗಳು ಎಷ್ಟು ಆ, ಕಷ್ಟಗಳು ಅನುಭವಿಸಿದೆ ಅನ್ನೋದು ಒಂದು ಒಳ್ಳೆಯ ಸಂದೇಶ ಇಟ್ಕೊಂಡು ಆ, ನಮ್ಮ ಯುವ ಜನತೆಗೆ ಒಂದು ಮೆಸೇಜ್ ಕೊಡುವಂತಹ ಆ, ಒಂದು ಕಥೆನ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ, ಫ್ಯಾಮಿಲಿ ವ್ಯಾಲ್ಯೂಸ್ ಅನ್ನ ತೋರಿಸುವಂತಹ ಸಿನಿಮಾ. ಈಗಿನ ಕಾಲದಲ್ಲಿ ಅತ್ಯಾಚಾರ, ರೌಡಿಸಮ್ ಮತ್ತೆ ದುಶ್ಚಟಗಳಿಗೆ ಅಡಿಕ್ಷನ್ ಆಗಿರೋದು ಎಷ್ಟು ಆ, ಯುವಕರನ್ನ ಹಾಳ್ ಮಾಡ್ತಾ ಇದೆ, ಮುಂದಿನ ಭವಿಷ್ಯಕ್ಕೆ ಎಷ್ಟೆಲ್ಲ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಆ, ಮಿತ್- ಒಂದು ಆ ಒಂದು ಆ, ಕತೆ ಇಟ್ಕೊಂಡು ಆ ತರದ ಒಂದು ದಾರಿಯಲ್ಲಿ ಹೋದ್ರೆ ಎಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ಬೇಕಾಗತ್ತೆ ಅಂತ ಒಂದು ಆ, ಕತೆನ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ. ನೀವೆಲ್ಲರೂ ಸಿನಿಮಾ ನೋಡ್ಬೇಕು, ನಿಮ್ಗೆಲ್ಲ ಒಂದು ಒಳ್ಳೆ ಸಂದೇಶ ನೀಡುವಂತಹ ಸಿನಿಮಾ ಆಗಿದೆ ಇದು ಅಂತ ನಾನು ಕೇಳ್ಕೊಂತೀನಿ. ಎಲ್ಲ ಉತ್ತರ ಕರ್ನಾಟಕದ ಮಂದಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಸೂರ್ಯನ ಚಿತ್ರನ ಬೆಳೆಸ್ಬೇಕು, ನಮ್ಮ ಈ ಪುಟ್ಟ ಕಲಾವಿದನ್ನ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಸಾಂಗ್ ಸ್ವಲ್ಪ ಇದು ಕಂಪೇರ್ ಆಗ್ತಾ ಇರೋದ್ರ ಬಗ್ಗೆ ಅದೊಂದು ಸ್ವಲ್ಪ ನಿಮ್ಮ ಮಕ್ಕಳು ಹೇಳೋದು.
ಅದು ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ. ಒಂದು ಒಂದು ಸುಂದರವಾದ ಒಂದು ಫ್ಯಾಮಿಲಿ ಓರಿಯೆಂಟೆಡ್.
ಗಳಾಗಲಿ ಎಲ್ಲರೂ ತುಂಬಾನೇ ಇಷ್ಟಪಟ್ಟಿದ್ದೀರಾ. ಸಿನಿಮಾನು ತುಂಬಾನೇ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕಂತ ನಾನು
ಈಗ ರೌಡಿಸಮ್ ಚಿತ್ರಗಳು ಸಿಕ್ಕಾಪಟ್ಟೆ ಆಗಿದೆ ಸೂರ್ಯ ಅವರೇ. ಮತ್ತೆ ಅದೇ ಚಿತ್ರ ಕೊಡೋದು ಇದು ಏನ್ ಅನ್ಸ್ತದೆ? ಸರಿ ಅನ್ಸ್ತದ? ಮೆಸೇಜ್ ಸ್ವೀಕಾರ ಮಾಡ್ತಾರ ವೀಕ್ಷಕರು?
ಅಲ್ಲ, ಅಂದ್ರೆ ಏನಂದ್ರೆ ಇವಾಗ ರೌಡಿಸಮ್ ಪಿಕ್ಚರ್ ಬಂದೈತೆ ಅಂದ್ರೆ ಅಂಡರ್ವರ್ಲ್ಡ್ ಡಾನ್ಗಳೇ ಅವ್ರು ಯಾರು ಮಾಡಿಲ್ವಲ್ಲ, ಅವ್ರ ಕೈಯಲ್ಲಿ ಮೆಸೇಜ್ ಕೊಟ್ಟಿರೋದು ನಿಮ್ಗೆ.
ಇದರಲ್ಲಿ ಅವರೇ ಒರಿಜಿನಲ್ ಕ್ಯಾರೆಕ್ಟರ್ಸ್ ಇದೆಯಾ?
ಅವರೇ ಮಾಡಿದ್ದಾರೆ. ಒರಿಜಿನಲ್ ಕ್ಯಾರೆಕ್ಟರ್ ಅವಾಗ ಇದ್ರು, ಇವಾಗಿಲ್ಲ, ಪ್ರೆಸೆಂಟ್ ಇಲ್ಲ.
ಹಾ ಹಾ
ದಯವಿಟ್ಟು ತಿಳ್ಕೊಳ್ಳಿ, ಪ್ರೆಸೆಂಟ್ ಇಲ್ಲ. ಆಗಿದ್ರು ಅವರೆಲ್ಲ ಬಿಟ್ಟು ಎಲ್ಲ ಕಾನೂನಿಂದ ಎಲ್ಲಾನು ತಗೊಂಡು ಇವಾಗ ಆರಾಮಾಗಿದ್ದಾರೆ, ಹೊರಗಡೆ ಇದ್ದಾರೆ.
ರೌಡಿಸಮ್ ಬಿಟ್ಟು ಹೊರಗಡೆ ಬಂದಿದ್ದಾರೆ.
ಅವ್ರ ಕೈಯಲ್ಲಿ ಹೇಳ್ಸಿದ್ರೆ ಇನ್ನೂ ಒಂದು ಒಂದು ಕಂಟೆಂಟ್ ಸಿಕ್ಕೈತಲ್ಲ ವಯಸ್ಸು ಹುಡುಗರಿಗೆ.
ಮಾಜಿ ರೌಡಿ,
ಇವಾಗ ಮಾಜಿ
ಮಾಜಿ ರೌಡಿ, ಮಾಜಿ ರೌಡಿ.
ಮಾಜಿ ರೌಡಿ, ಮಾಜಿ ರೌಡಿಗಳಿದ್ದಾರೆ, ಅವ್ರಿಗೆ ಹಾಕೊಂಡ್ಬಿಟ್ಟಿದ್ದೀರ.
ಮಾಜಿ ರೌಡಿಗಳು, ಹಾ ಮಾಜಿ ಅಣ್ಣಂದಿರು ತುಂಬಾ ಸ್ವಲ್ಪ ಅವರೇ ಹಾಕೊಂಡಿದ್ದಾರೆ. ಆಮೇಲೆ ಎಸ್ ಕೆ ಉಮೇಶ್ ಅವರು ರಿಯಲ್ ಡಿ ಸಿ ಪಿ ಅವರು ಮಾಡಿದ್ದಾರೆ, ಎರಡು ಮಾಡಿ. ಆಮೇಲೆ ಲಾಸ್ಟ್ ಪಿಕ್ಚರ್ ನಮ್ಮ ಯಶ್- ಆ, ಹರೀಶ್ ರಾಯ್ ಅವರು ಮಾಡಿದ್ದಾರೆ, ಅವ್ರದ್ದು ಲಾಸ್ಟ್ ಪಿಕ್ಚರ್ ಎಲ್ಲರೂ ಮಾಡಿ. ಆಮೇಲೆ ಕಾಮಿಡಿ ಅಂತ ಬಂದ್ರೆ ತುಂಬಾ ಅದ್ಭುತವಾಗಿ ಪ್ರಕಾಶ್ ತುಂಬಿನಾಡು ಅವರು ಮಾಡಿದ್ದಾರೆ, ಜಾಲಿ ಜಾಲಿ ಅವರು ಮಾಡಿದ್ದಾರೆ. ಆ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಈಗಾಗ್ಲೇ ನಮ್ಮ ಡಿ ಬಾಸ್ ಹೇಳ್ದಂಗೆ ಎಲ್ಲೋ ಕರ್ಕೊಂಬಂದ್ ಮಾಡ್ಸೋ ಬದಲು ಇಲ್ಲೇ ನಾನು ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ನ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಂತಹ ಎಂತೆಂತ ಕಲಾವಿದರುಗಳಿದ್ದಾರೆ. ನಮ್ ಡಿ ಬಾಸ್ ಹೇಳ್ದಂಗೆ ಇವತ್ತು ಇವ್ರು ಇಲ್ಲೇ ಕರ್ಸ್ಕೊಂಡು ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ನ ಮಾಡಿಸಿದೀವಿ. ಲಾಸ್ಟ್ ಫೈಟ್ ಬಂದು ಬಾಡಿ ಬಿಲ್ಡಿಂಗ್ ಫೈಟ್ ಐತೆ. ಇದರಲ್ಲಿ ನಾನು ಒಂದ್ ಎರಡು ತಿಂಗಳು ಸಿಕ್ಸ್ ಪ್ಯಾಕ್ ಮಾಡಿದ್ದೀನಿ. ಫೈಟ್ ನೋಡಿ ನಿಮ್ಗೆ ತುಂಬಾ ಖುಷಿ ಆಯ್ತೈತೆ ಅನಿಸ್ತಿದೆ.
ಪ್ರೆಸ್ ಮೀಟ್ ಮಾಡತ್ತೆ ಮುಗಿದ್ರೆ ಮತ್ತೆ ಚಾಲು ಮಾಡಿ.
ತುಂಬಾ ಕಷ್ಟಪಟ್ಟು ಮಾಡಿದ್ದೀನಿ. ಆ ಎಲ್ಲೋ ನೀವೆಲ್ಲ ನೋಡ್ತೀರಂತ ನನಗೆ ತುಂಬಾ ಭರವಸೆ ಐತೆ. ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ದೀನಿ. ಎಲ್ಲ ಆಶೀರ್ವಾದ ಮಾಡಿ. ಈಗಾಗ್ಲೇ ಟ್ರೈಲರ್, ಟೀಸರ್, ಸಾಂಗ್ಗಳು ತುಂಬಾ ಅದ್ಭುತವಾಗಿ ಎಲ್ಲ ಅಭಿಮಾನಿ ದೇವರುಗಳು ತುಂಬಾ ಆಶೀರ್ವಾದ ಮಾಡಿದ್ದಾರೆ. ಆ, ನೀವು ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂತ ಇದ್ದೀನಿ.
ಏನ್ ಬಜೆಟ್ ಏನಿದೆ?
ಅಂದ್ರೆ ಪ್ರೆಸೆಂಟ್ ಅಂದ್ರೆ ಇವಾಗೆಲ್ಲ ಇವಾಗ
ಅಲ್ಲ ಅಲ್ಲ, ಬಜೆಟ್ ಬಜೆಟ್ ಈ ಚಿತ್ರದ ಬಜೆಟ್ ಎಷ್ಟಿದೆ?
ಬಜೆಟ್ ಏನೋ ಮಾಡಿದೀನಪ್ಪ, ಏನು
ಅಂದ್ರೆ ಯಾವ ರೀತಿ ಕಷ್ಟಪಟ್ಟಿರಿ ಬಜೆಟ್?
ಅಂದ್ರೆ ಬಜೆಟ್ ನಂದು ಓನ್ ಪ್ರೊಡ್ಯೂ ನನ್
ಅಥವಾ ನೀವೇ ಓನ್ ಪ್ರೊಡ್ಯೂಸರ್? ಯಾಕಂದ್ರೆ ಓನ್ ಪ್ರೊಡ್ಯೂಸರ್ ಅಂದ್ರೆ ಅದು ಸುಲಭದ ಮಾತಲ್ಲ.
ಹೌದು,
ಡೈರೆಕ್ಟರ್ ನೀವೇ. ಹೇಳಿ, ನಾನು ಹೇಳೋದು.
ಆಲ್ರೌಂಡರ್ ಆಗಿದ್ದಾರೆ.
ಎಲ್ಲ ನಾನೇ ಡೈರೆಕ್ಟ್ರು, ನಾನೇ ಪ್ರೊಡ್ಯೂಸರು, ಹೀರೋನು ನಾನೇ, ಆ, ಕತೆನೂ ನಂದೇ, ಎಲ್ಲ ಎಲ್ಲ ಎ ಟು ಝೆಡ್ ನಮ್ ಟೀಮ್ ಸಮೇತ ನಾವೆಲ್ಲ ಕೂತ್ಕೊಂಡು ಮಾಡಿದೀವಿ. ಆಮೇಲೆ ಯಾರ ಹತ್ರನೂ ಒಂದ್ ರೂಪಾಯಿ ಇಸ್ಕೊಳ್ಳಿಲ್ಲ. ನನ್ ಮನೆ ದುಡ್ಡು, ನನ್ ಮನೆ ಅಡ ಇಟ್ಟು
ಈ ಹೆಣ್ಮಕ್ಳ ಬಗ್ಗೆ
ಎಲ್ಲಾನು ಇಟ್ಕೊಂಡು ಮಾಡಿದೀನಪ್ಪ. ಯಾರ ಹತ್ರನೂ ಇಸ್ಕೊಂಡು ತುಂಬಾ ಕಷ್ಟಪಟ್ಟು ಮಾಡಿದೀನಿ.
ಹೆಣ್ಮಕ್ಳನ್ನ ತೋರಿಸ್ತಾ ಇದ್ದಾರೆ ಗಲಾಟೆ.
ನಂದು ನೀವೊಂದೆರಡು ಮಾತು ಮತ್ತೆ.
ಬಿಗ್ ಬಜೆಟ್ ಮೂವೀಸ್ ಬರ್ತಾ ಇದೆ, ಅದರೊಳಗೆ ನಿಮ್ಮ ಮೂವಿ ಹಿಟ್ ಆಗುತ್ತೋ ಅಥವಾ ಯಾವ ತರ ಅಂತ? ಸಾಕಷ್ಟು ಬಿಗ್ ಬಜೆಟ್ ಮೂವೀಸ್ ಬರ್ತಾ ಇದೆ ಸರ್.
ಅಂಥದ್ರಲ್ಲಿ ನಿಮ್ ಮೂವಿ ನೋಡಿ ಆ, ಯಾರಾದ್ರೂ ಬಂದು rowdyism already it's old trend, ಅದೇ ಟ್ರೆಂಡ್ ಫಾಲೋ ಮಾಡ್ತಾರೆ. ಹೊಸದಲ್ಲಿ ಏನಿದೆ, ಯಾಕೆ ನೋಡ್ಬೇಕು, ರೀಸನ್?
ಸರ್, ಸಿನಿಮಾನ ಒಂದ್ ಒಳ್ಳೆ ಬಜೆಟ್ ಹಾಕಿ ಮಾಡಿದ್ರೆ ಒಂದ್ ಒಳ್ಳೆ ಸಿನಿಮಾ ಆಗುತ್ತೆ ಅನ್ನೋದಿಲ್ಲ. ಬಜೆಟ್ ಗಿಂತ ಕಂಟೆಂಟ್ ಮುಖ್ಯ ಅನ್ನೋದು ನಮ್ಗೆ ಒಂದ್ ಅನ್ಸಿದ್ದು, ಕತೆ ಮುಖ್ಯ ಅನ್ನೋದು. ಒಂದ್ ಒಳ್ಳೆ ಸಂದೇಶ ಅಂದ್ರೆ ರಿಯಲ್ ಡಾನ್ಸ್ ಯಾರಿದ್ದಾರೆ, ನಮ್ಮ ಮಾಜಿ ರೌಡಿಗಳು, ಅವ್ರ ಕಡೆಯಿಂದ ಅವ್ರ ಕ- ಪಟ್ಟಿರುವಂತಹ ಕಷ್ಟ, ಆ ಬಂದ್ ರೌಡಿಸಮ್ ಬಂದ್ರೆ ಎಷ್ಟೆಲ್ಲ ಅನುಭವಿಸಿದೀವಿ, ನಮ್ಮ ಕುಟುಂಬಗಳು ಎಷ್ಟು ಅನುಭವಿಸಿದಾರ, ಆ ಕಣ್ಣೀರಿನ ಕಥೆನ ನಾವು ಅವ್ರ ಮೂಲಕನೇ ಹೇಳ್ಸಿರುವಂತದ್ದು ಒಂದು ಆ ನಮ್ಮ ಸಿನಿಮಾದ ಒಂದು ಹೈಲೈಟ್ ಸರ್.
ಮೇಡಮ್, ನಿಮ್ ಬಗ್ಗೆ ಸ್ವಲ್ಪ ಯಶಸ್ವಿ ಗೌಡ ಅವರು ಮನೆಗೆ ಬಂದು ಸಾಕಷ್ಟು ಗಲಾಟೆ ಆಗಿದೆ.
ಹಾ ಸರ್, ಸರ್ ಮನೆಗ್ ಬಂದಿದ್ದು, ಆ, ಏನೋ ಅವ್ರಿಗೆ ಡೈಲಾಗ್ ಇಷ್ಟ ಆಗಿಲ್ಲ, ಆ, ಹೆಣ್ಮಕ್ಳ ಹೆಣ್ಮಕ್ಳನ್ನ ಇಟ್ಟು ಏನೋ ಡೈಲಾಗ್ ಇದೆ, ಅದು ಹೇಳಿ ನೀವು, ಅದೇ ಹೇಳಿದ್ರೆ ಚೆನ್ನಾಗಿ.
ಜಡೆ ಕಟ್ಕೊಂಡು ಜಗತ್ತನ್ನೇ ಆಳ್ತೀನಿ ಅಂತ ಹೊರಟೆ, ಲಂಗ ಕಟ್ಕೊಂಡು ನೀನೇ ಲಾಂಗ್ ಹಿಡಿಬೇಕಾದ್ರೆ ನಾವು ಲುಂಗಿ ಕಟ್ಕೊಂಡು ಪುಂಗಿ ಉತ್ತಾಡ್ತೀವೇನೆ ಅಂತ ಜಸ್ಟ್ ಒಂದು ಡೈಲಾಗ್ ಬರ್ದಿದ್ದು. ಸೊ ಅದನ್ನ ನನಗೆ ಏನಂದ್ರೆ ಇವಾಗ ರೀಚ್ ಮಾಡ್ಬೇಕು ಜನಕ್ಕೆ. ಇವತ್ತೆಷ್ಟೋ ಪಿಕ್ಚರ್ಗಳು, ಕನ್ನಡ ಪಿಕ್ಚರ್ಗಳು ಬಂದಿಂಗ್ ಹೋಗ್ತಾ ಐತೆ, ಎಲ್ಲೂ ರೀಚ್ ಆಗ್ತಾ ಇಲ್ಲ ಎಲ್ಲ. ಅದಕ್ಕೆ ನಾನು ಏನೋ ಒಂದು ನನ್ನ ನಾನ್ ಪ್ರಮೋಷನ್ ಮಾಡ್ಕೋಬೇಕಂತ ಸೊ ಅಕ್ಕನ್ಗೆ ಹೇಳಿ ಅವ್ರದ್ದೇನು ಇಲ್ಲ, ನಾನೇ ಕರೆದಿ ಹಿಂಗ ಮಾಡೋಣ ಅಂತ ಒಂದು ಕಾಂಟ್ರವರ್ಸಿಯಾಗಿ ಮಾಡ್ಕೊಂಡು ಮಾಡದೆ ಹೊರತು ಬೇರೆ ಇನ್ನೇನು ವಿಷಯಕ್ಕಿಲ್ಲ. ಒಂದು ಪಿಕ್ಚರ್ ಬಿಲ್ಡ್ ಆಗ್ಲಿ ಅಂತಾನೆ ಮಾಡದೆ ಹೊರತು ಇದು ಜನಕ್ಕೆ ತಲುಪಬೇಕು. ಇದ್ರಲ್ಲಿ ಒಳ್ಳೆ ಸಬ್ಜೆಕ್ಟ್ ಮಾಡಿದ್ವಿ, ಇಷ್ಟು ಜನ ಅಂಡರ್ವರ್ಲ್ಡ್ ನ ಕರ್ಕೊಂಡ್ಬಂದ್ ಮಾಡ್ಸಿದೀನಿ. ತುಂಬಾ ಆ, ಒಂದು ಒಂದ್ ಎರಡು ವರ್ಷ ಕತೆ ತಗೊಂಡ್ ಬ- ಬರ್ದಿರೋದು ಇದು. ಟೋಟಲ್ ಒಂದ್ ಮೂರು ವರ್ಷ ಆಯ್ತು ಈ ಸಬ್ಜೆಕ್ಟ್ ಮಾಡ್ಬೇಕಂತಾನೆ ಕೂತ್ಕೊಂಡು. ಮಾರ್ಕೆಟ್ ಅಲ್ಲಿ, ಸಿಟಿ ಮಾರ್ಕೆಟ್ ಅಲ್ಲಿ ಒಬ್ನೊಬ್ನೇ ಹೋಗಿ ಕೂತ್ಕೊಂಡು ಅಲ್ಲಿ ಏನೋ ನಡೀತೈತೆ, ಸೊ ಯಾವ ತರ ಎಲ್ಲ ಹೆಣ್ಮಕ್ಳು ಏನೆಲ್ಲ ನಡಿ ಸೊ ಒಂದ್ ಶಾರ್ಟ್ ಮಾಡಿದ್ದೆ. ನೈಟ್ ಒಂದ್ ಎರಡು ಗಂಟೆಗೆ ಒಂದು ಒಂದ್ ಸೀನ್ ಮಾಡಿದ್ದೆ. ಅಲ್ಲಿ ಮೇಡಮ್ನ ಅಲ್ಲಿ ಒಂದು ಮೈನ್ ರೋಡ್ ಅಲ್ಲಿ ಒಂದ್ ಅಂದ್ರೆ ಎಲ್ಲ ಹುಡುಗರು ಓಡಾಡೋ ಜಾಗದಲ್ಲಿ ನಿಲ್ಸಿದ್ದೆ. ಅಲ್ಲಿ ನಿಲ್ಸಿದಾಗ ನಾವೆಲ್ಲ ದೂರದಲ್ಲಿ ಇರ್ತೀವಿ, ಒಂದ್ ಶಾರ್ಟ್ ರಿಯಲ್ ಆಗಿ ಶಾರ್ಟ್. ಅವಾಗ ಹುಡುಗರು ಬಂದೆ ಏನು ಎತ್ತಂತ ಆ ತರ ಎಲ್ಲ ಕೇಳಕ್ ಸ್ಟಾರ್ಟ್ ಮಾಡಿದ್ರು. ಸೊ ಒಂದ್ ಹೆಣ್ಮಗು ಹಿಂಗೆಲ್ಲ ಹಿಂಗೆಲ್ಲ ನಡೀತೈತಲ್ಲ ಅಂತ ಒಂದು ಅದ್ರಲ್ಲಿ ಒಂದ್ ಮೆಸೇಜ್ ಕೊಟ್ಟಿದ್ದೀನಿ. ನಮ್ಮ ಅಕ್ಕ ತಂಗಿರಾಗಿರ್ಬೋದು, ಆ ಭಾವನೆ ಬೇಡ ಅಂತಾನೆ ಮೆಸೇಜ್ ಕೊಟ್ಟಿದ್ದೀನಿ. ಇವಾಗ ಎಲ್ಲೋ ಯಾರೋ ಒಬ್ರು ಏನೋ ಒಂದು ಏನೋ ಒಂದು ಬೈತಿರ್ತಾರೆ ನನ್ಗೇನೆ, ನನ್ಗೇನೋ ಅಮ್ಮನ ಅಕ್ಕನ ಅಂತ ಏನೋ ಅಂದಿರ್ತಾರೆ. ನಾನು ಅಲ್ಲೆಲ್ಲ ತಲೆ ಕೆಡ್ಸ್ಕೊಂಡು ಎಣ್ಣೆ ಹೊಡೆದ್ಬಿಟ್ಟು ಅವತ್ತಿಗೆ ಹೊಡೆದ್ಬಿಟ್ಟಿರ್ತೀನಿ. ಹೊಡೆದ್ಬಿಟ್ಟು ಅವತ್ತು ನಾನು ಖುಷಿಯಾಗಿರ್ತೀನಿ. ಅವತ್ತು ಒಂದ್ ದಿವಸ ಖುಷಿ, ಡೈಲಿ ಲೈಫ್ ಲಾಂಗ್ವೇಜ್ ವರ್ಗು ನಾವು ಸಾಯ್ತಾ ಇರ್ಬೇಕು. ಯಾವಾಗ ಏನ್ ಬರ್ತಾನೆ ಏನ್ ಮಾಡ್ತಾರೆ ಅಂತ ಮಚ್ಚಿಡ್ದಾನೆ ಯಾವತ್ತು ಮಚ್ಚಲ್ಲೇ ಸಾಯ್ಬೇಕು, ಬಿಡಲ್ಲ. ಸತ್ತಾಗ ಒಂದು ಹುಡ್ದಾರನು ಬಿಡಲ್ಲ. ಅದೇ ಅವತ್ತು ಏನಾರು ಬೈದಿ ಅವನ್ನ ಬಿಟ್ಟು ನೋಡಿ, ನಾವು ಲೈಫ್ ಲ್ಯಾಂಗ್ವೇಜ್ ವರ್ಗು ನಾವು ಸಂತೋಷವಾಗಿರ್ತೀವಿ ಅಂತ ಹೇಳಕ್ಕೆ ಇದೊಂದು ಜಸ್ಟ್ ಒಂದು ಮೆಸೇಜ್ ಮಾಡಿದೀನಿ ಅಷ್ಟೇ. ಈ ತರ ಸುಮಾರು ಮೆಸೇಜ್ಗಳೈತೆ ಈ ಪಿಕ್ಚರ್ ಅಲ್ಲಿ. ಬೇಡ ದುಡುಕ್ಬೇಡಿ, ಎಣ್ಣೆ ಹೊಡೆದಾಗ ಅವ್ರಿಗೆ ಗೊತ್ತಾಗಲ್ಲ, ಆ ಆ ಟೆಂಪರ್ ಅಲ್ಲಿ ಏನೋ ಒಂದ್ ಮಾಡ್ಬಿಡ್ತಾರೆ. ಆಮೇಲೆ ಜೈಲಲ್ಲಿ ಕುತ್ಕೊಂಡಾಗ ನಾನು ಬಿಟ್ಟಿರ್ಬೋದಾಗಿತ್ತಲ್ಲ, ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದು ಅವರು ಅಲ್ಲಿ ಊಟ ಕೊಡೋದಾಗ್ಲಿ ಜೈಲಲ್ಲಿ ಇದೆಲ್ಲ ಅನ್ಭವಿಸೋದು ಏನಕ್ಕೆ? ಅವನ್ನ ನಂಬ್ಕೊಂಡು ಅಪ್ಪ ಅಮ್ಮ ಇರ್ತಾರೆ, ಮನೆಗ್ ಬರ್ತಾರಂತ ಮಗ ಕಾಯ್ತಾ ಇರ್ತಾರೆ, ಈ ತರ ಎಲ್ಲ ಹೆಂಡ್ತಿನ ಕಾಯ್ತಾ ಇರ್ತಾಳೆ, ಗಂಡ ಬಂದಿಲ್ಲ ಅಂತ ಮಕ್ಕಳು ಕಾಯ್ತಾ ಇರ್ತಾರೆ. ಸೊ ಈ ಗೋ- ಗೋಡೆ ಅನ್ನೋ ಜವಾಬ್ದಾರಿ ಅವ್ರನ್ನ ಅಡ್ಡ ತಡೆದಿರ್ತೈತೆ. ಅವರು ಎಲ್ಲ ಒಂದ್ಸಲ ಮೈ ಮರ್ತೆ ಕೈಗೆ ಮಚ್ಚಿಡ್ದು ಪಿಚ್ಚಿಂಗ್ ನಿಲ್ತಾರ, ಎಲ್ರು ಫ್ರೇಮ್ ಅಲ್ಲಿ ನೇತಾಡ್ತಾ ಇರ್ತಾರೆ ಅಂತ ಒಂದು ಕಾನ್ಸೆಪ್ಟ್ ಬರ್ದಿದ್ದೀನಿ.
ಗಳಾಗಲಿ ಎಲ್ಲರೂ ತುಂಬಾನೇ ಇಷ್ಟಪಟ್ಟಿದ್ದೀರಾ. ಸಿನಿಮಾನು ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕಂತ ನನ್ಗೆ.
ಈಗ ರೌಡಿಸಮ್ ಚಿತ್ರಗಳು ಸಿಕ್ಕಾಪಟ್ಟೆ ಆಗಿದೆ ಸೂರ್ಯ ಅವರೇ. ಮತ್ತೆ ಅದೇ ಚಿತ್ರ ಕೊಡೋದು ಇದು ಏನ್ ಅನ್ಸ್ತದೆ? ಸರಿ ಅನ್ಸ್ತದ? ಮೆಸೇಜ್ ಸ್ವೀಕಾರ ಮಾಡ್ತಾರ ವೀಕ್ಷಕರು?
ಅಲ್ಲ, ಅಂದ್ರೆ ಏನಂದ್ರೆ ಇವಾಗ ರೌಡಿಸಮ್ ಪಿಕ್ಚರ್ ಬಂದೈತೆ ಅಂದ್ರೆ ಅಂಡರ್ವರ್ಲ್ಡ್ ಡಾನ್ಗಳೇ ಅವ್ರು ಯಾರು ಮಾಡಿಲ್ವಲ್ಲ, ಅವ್ರ ಕೈಯಲ್ಲಿ ಮೆಸೇಜ್ ಕೊಟ್ಟಿರೋದು ನಿಮ್ಗೆ.
ಇದರಲ್ಲಿ ಅವರೇ ಒರಿಜಿನಲ್ ಕ್ಯಾರೆಕ್ಟರ್ಸ್ ಇದೆಯಾ?
ಅವರೇ ಮಾಡಿದ್ದಾರೆ. ಒರಿಜಿನಲ್ ಕ್ಯಾರೆಕ್ಟರ್ ಅವಾಗ ಇದ್ರು, ಇವಾಗಿಲ್ಲ, ಪ್ರೆಸೆಂಟ್ ಇಲ್ಲ.
ಹಾ ಹಾ
ದಯವಿಟ್ಟು ತಿಳ್ಕೊಳ್ಳಿ, ಪ್ರೆಸೆಂಟ್ ಇಲ್ಲ. ಆಗಿದ್ರು ಅವರೆಲ್ಲ ಬಿಟ್ಟು ಎಲ್ಲ ಕಾನೂನಿಂದ ಎಲ್ಲಾನು ತಗೊಂಡು ಇವಾಗ ಆರಾಮಾಗಿದ್ದಾರೆ, ಹೊರಗಡೆ ಇದ್ದಾರೆ.
ರೌಡಿಸಮ್ ಬಿಟ್ಟು ಹೊರಗಡೆ ಬಂದಿದ್ದಾರೆ.
ಅವ್ರ ಕೈಯಲ್ಲಿ ಹೇಳ್ಸಿದ್ರೆ ಇನ್ನೂ ಒಂದು ಒಂದು ಕಂಟೆಂಟ್ ಸಿಕ್ಕೈತಲ್ಲ ವಯಸ್ಸು ಹುಡುಗರಿಗೆ.
ಮಾಜಿ ರೌಡಿ,
ಇವಾಗ ಮಾಜಿ
ಮಾಜಿ ರೌಡಿ ಮಾಜಿ ರೌಡಿ
ಮಾಜಿ ರೌಡಿ, ಮಾಜಿ ರೌಡಿಗಳಿದ್ದಾರೆ, ಅವ್ರಿಗೆ ಹಾಕೊಂಡ್ಬಿಟ್ಟಿದ್ದಾರೆ.
ಮಾಜಿ ರೌಡಿಗಳು, ಹಾ ಮಾಜಿ ಅಣ್ಣಂದಿರು ತುಂಬಾ ಸ್ವಲ್ಪ ಅವರೇ ಹಾಕೊಂಡಿದ್ದಾರೆ. ಆಮೇಲೆ ಎಸ್ ಕೆ ಉಮೇಶ್ ಅವರು ರಿಯಲ್ ಡಿ ಸಿ ಪಿ ಅವರು ಮಾಡಿದ್ದಾರೆ, ಎರಡು ಮಾಡಿ. ಆಮೇಲೆ ಲಾಸ್ಟ್ ಪಿಕ್ಚರ್ ನಮ್ಮ ಯಶ್- ಆ, ಹರೀಶ್ ರಾಯ್ ಅವರು ಮಾಡಿದ್ದಾರೆ, ಅವ್ರದ್ದು ಲಾಸ್ಟ್ ಪಿಕ್ಚರ್ ಎಲ್ಲರೂ ಮಾಡಿ. ಆಮೇಲೆ ಕಾಮಿಡಿ ಅಂತ ಬಂದ್ರೆ ತುಂಬಾ ಅದ್ಭುತವಾಗಿ ಪ್ರಕಾಶ್ ತುಂಬಿನಾಡು ಅವರು ಮಾಡಿದ್ದಾರೆ, ಜಾಲಿ ಜಾಲಿ ಅವರು ಮಾಡಿದ್ದಾರೆ. ಆ ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ ಈಗಾಗ್ಲೇ ನಮ್ಮ ಡಿ ಬಾಸ್ ಹೇಳ್ದಂಗೆ ಎಲ್ಲೋ ಕರ್ಕೊಂಬಂದ್ ಮಾಡ್ಸೋ ಬದಲು ಇಲ್ಲೇ ನಾನು ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ನ ನಮ್ಮ ಕರ್ನಾಟಕದಲ್ಲಿ ನಮ್ಮ ಬೆಂಗಳೂರಂತಹ ಎಂತೆಂತ ಕಲಾವಿದರುಗಳಿದ್ದಾರೆ. ನಮ್ ಡಿ ಬಾಸ್ ಹೇಳ್ದಂಗೆ ಇವತ್ತು ಇವ್ರು ಇಲ್ಲೇ ಕರ್ಸ್ಕೊಂಡು ಇಂಟರ್ನ್ಯಾಷನಲ್ ಬಾಡಿ ಬಿಲ್ಡರ್ನ ಮಾಡಿಸಿದೀವಿ. ಲಾಸ್ಟ್ ಫೈಟ್ ಬಂದು ಬಾಡಿ ಬಿಲ್ಡಿಂಗ್ ಫೈಟ್ ಐತೆ. ಇದರಲ್ಲಿ ನಾನು ಒಂದ್ ಎರಡು ತಿಂಗಳು ಸಿಕ್ಸ್ ಪ್ಯಾಕ್ ಮಾಡಿದ್ದೀನಿ. ಫೈಟ್ ನೋಡಿ ನಿಮ್ಗೆ ತುಂಬಾ ಖುಷಿ ಆಯ್ತೈತೆ ಅನಿಸ್ತಿದೆ.
ಪ್ರೆಸ್ ಮೀಟ್ ಮಾಡತ್ತೆ ಮುಗಿದ್ರೆ ಮತ್ತೆ ಚಾಲು ಮಾಡಿ.
ತುಂಬಾ ಕಷ್ಟಪಟ್ಟು ಮಾಡಿದ್ದೀನಿ. ಆ ಎಲ್ಲೋ ನೀವೆಲ್ಲ ನೋಡ್ತೀರಂತ ನನಗೆ ತುಂಬಾ ಭರವಸೆ ಐತೆ.
ಶ್ರೀರಾಮನ್
ನಿಮ್ಮನ್ನ ನಂಬ್ಕೊಂಡ್ ಬಂದಿದ್ದೀನಿ, ಎಲ್ಲ ಆಶೀರ್ವಾದ ಮಾಡಿ. ಈಗಾಗ್ಲೇ ಟ್ರೈಲರ್, ಟೀಸರ್, ಸಾಂಗ್ಗಳು ತುಂಬಾ ಅದ್ಭುತವಾಗಿ ಎಲ್ಲ ಅಭಿಮಾನಿ ದೇವರುಗಳು ತುಂಬಾ ಆಶೀರ್ವಾದ ಮಾಡಿದ್ದಾರೆ.
ಒಂದ್ ಹದಿನೈದು ಇಪ್ಪತ್ತು ನಿಮಿಷ
ಆ, ನೀವು ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂತ ಇದ್ದೀನಿ.
ಏನ್ ಬಜೆಟ್ ಏನಿದೆ?
ಅಂದ್ರೆ ಪ್ರೆಸೆಂಟ್ ಅಂದ್ರೆ ಇವಾಗೆಲ್ಲ ಇವಾಗ
ಅಲ್ಲ ಅಲ್ಲ, ಬಜೆಟ್ ಬಜೆಟ್ ಈ ಚಿತ್ರದ ಬಜೆಟ್ ಎಷ್ಟಿದೆ?
ಬಜೆಟ್ ಏನೋ ಮಾಡಿದೀನಪ್ಪ, ಏನು
ಅಂದ್ರೆ ಯಾವ ರೀತಿ ಕಷ್ಟಪಟ್ಟಿರಿ ಬಜೆಟ್?
ಅಂದ್ರೆ ಬಜೆಟ್ ನಂದು ಓನ್ ಪ್ರೊಡ್ಯೂ ನನ್
ಅಥವಾ ನೀವೇ ಓನ್ ಪ್ರೊಡ್ಯೂಸರ್? ಯಾಕಂದ್ರೆ ಓನ್ ಪ್ರೊಡ್ಯೂಸರ್ ಅಂದ್ರೆ ಅದು ಸುಲಭದ ಮಾತಲ್ಲ.
ಹೌದು,
ಡೈರೆಕ್ಟರ್ ನೀವೇ ಹೇಳಿ, ನಾನು ಹೇಳೋದು.
ಆಲ್ರೌಂಡರ್ ಆಗಿದ್ದಾರೆ.
ಇಲ್ಲ ನಾನೇ ಡೈರೆಕ್ಟ್ರು, ನಾನೇ ಪ್ರೊಡ್ಯೂಸರು, ಹೀರೋನು ನಾನೇ, ಆ, ಕತೆನೂ ನಂದೇ, ಎಲ್ಲ ಎಲ್ಲ ಎ ಟು ಝೆಡ್ ನಮ್ ಟೀಮ್ ಸಮೇತ ನಾವೆಲ್ಲ ಕೂತ್ಕೊಂಡು ಮಾಡಿದೀವಿ. ಆಮೇಲೆ ಯಾರ ಹತ್ರನೂ ಒಂದ್ ರೂಪಾಯಿ ಇಸ್ಕೊಳ್ಳಿಲ್ಲ. ನನ್ ಮನೆ ದುಡ್ಡು, ನನ್ ಮನೆ ಅಡ ಇಟ್ಟು
ಈ ಹೆಣ್ಮಕ್ಳ ಬಗ್ಗೆ
ಎಲ್ಲಾನು ಇಟ್ಕೊಂಡು ಮಾಡಿದೀನಪ್ಪ. ಯಾರ ಹತ್ರನೂ ಇಸ್ಕೊಂಡು ತುಂಬಾ ಕಷ್ಟಪಟ್ಟು ಮಾಡಿದೀನಿ.
ಹೆಣ್ಮಕ್ಳನ್ನ ತೋರಿಸ್ತಾ ಇದ್ದಾರೆ, ಗಲಾಟೆ
ನಂದು ನೀವೊಂದೆರಡು ಮಾತು ಮತ್ತೆ.
ಸಾಂಗ್ ಸ್ವಲ್ಪ ಇದು ಕಂಪೇರ್ ಆಗ್ತಾ ಇರೋದ್ರ ಬಗ್ಗೆ ಅದು ಸ್ವಲ್ಪ ನೀವು ಮಕ್ಕಳು ಹೇಳೋದು.
ಅದು ವಿಜಯ್ ಪ್ರಕಾಶ್ ಅವ್ರು ಆಡಿದ್ದಾರೆ. ಒಂದು ಒಂದು ಸುಂದರವಾದ ಒಂದು ಫ್ಯಾಮಿಲಿ ಓರಿಯೆಂಟೆಡ್.
ಚಿತ್ರತಂಡ ನಾಯಕ ನಟರು ಮತ್ತು ಆ, ಸಂಭ್ರಮ ಮೇಡಮ್ ಅವರು ಇವತ್ತು ನಮ್ಮ ವಿಜಯಪುರ ನಗರಕ್ಕೆ ಆಗಮಿಸ್ಯಾರ. ಅವ್ರನ್ನ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೀನಿ.
ಈ
ದಯವಿಟ್ಟು ಚಾ- ತಾಳಿ ಹೊಡಿಬೇಡ್ರಿ.
ಇವತ್ತು ಏನು ಇದು ಮಾಧ್ಯಮಗೋಷ್ಠಿ ಕರೆದದ, ಈ ಸೂರ್ಯಣ್ಣ ಚಿತ್ರದ ಪ್ರಮೋಷನ್ ಸಂಬಂಧ ಅವರು ಉತ್ತರ ಕರ್ನಾಟಕದ ಜನರನ್ನ ಅತ್ಯಂತ ಪ್ರೀತಿ ಪೂರ್ವಕವಾಗಿ ಮೊದಲು ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಬಿಜಾಪುರ ನಗರಕ್ಕೆ ಆಗಮಿಸ್ಯಾರ. ಅವ್ರ ಚಿತ್ರ ಅತ್ಯಂತ ಯಶಸ್ವಿ ಆಗ್ಲಿ ಮತ್ತೆ ಇಡೀ ನಮ್ಮ ಉತ್ತರ ಕರ್ನಾಟಕ ಜನ ಏನದಾರ ಅವರು ಯಾವತ್ತು ಏನ್ ಅಗದಿ ಕೆಳ ಕೆಳಗ್ಲಿಂದ ಯಾರು ಬರ್ತಾರ ಅವ್ರನ್ನ ಮ್ಯಾಲೆ ಏರ್ಸುವಂತ ಒಂದು ಕೆಲಸ ಉತ್ತರ ಕರ್ನಾಟಕದಿಂದ ಆಗ್ತದ. ಅದೇ ರೀತಿಯಾಗಿ ಈ ಸೂರ್ಯಣ್ಣ ಚಿತ್ರ ಸಹಿತ ನೂರು ದಿನಕ್ಕಿಂತ ಹೆಚ್ಚಿಗೆ ಪ್ರದರ್ಶನ ಕಂಡು ಅತಿ ಯಶಸ್ವಿ ಆಗ್ತದ. ಮತ್ತು ಇಲ್ಲಿ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ್ ವಂದಾಲ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಬೈಕ್ ರ್ಯಾಲಿ ಕೂಡ ಐತಿ. ಆಮೇಲೆ ಈ ಇಡೀ ಚಿತ್ರತಂಡ ಏನ್ ಯಶಸ್ವಿ ಕಾಣ್ತದ ಮತ್ತು ಇನ್ನೊಮ್ಮೆ ಬಿಜಾಪುರಕ್ಕೆ ಬಂದು ಅದನ್ನ ಸಂಭ್ರಮಾಚರಣೆ ಮಾಡುವಂತ ರೀತಿಯೊಳಗ ನಮ್ಮ ಉತ್ತರ ಕರ್ನಾಟಕ ಅವರಿಗೆ ಬೆಂಬಲಿಸ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಉಮೇಶ್ ಅಣ್ಣ ವಂದಾಲ್ ಅವರು ಮಾತಾಡ್ತಾರೆ. ಇವತ್ತು ನಮ್ಮ ಉತ್ತರ ಕರ್ನಾಟಕಕ್ಕೆ ಸೂರ್ಯಣ್ಣ ಚಿತ್ರದ ಚಿತ್ರತಂಡ ನಾಯಕ ನಟರು ಮತ್ತು ಸಂಭ್ರಮ ಮೇಡಮ್ ಅವರು ಇವತ್ತು ನಮ್ಮ ವಿಜಯಪುರ ನಗರಕ್ಕೆ ಆಗಮಿಸ್ಯಾರ. ಅವ್ರನ್ನ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಇದ್ದೀನಿ. ಈ
ದಯವಿಟ್ಟು ಚಾ- ತಾಳಿ ಹೊಡಿಬೇಡ್ರಿ.
ಇವತ್ತು ಏನು ಇದು ಮಾಧ್ಯಮಗೋಷ್ಠಿ ಕರೆದದ, ಈ ಸೂರ್ಯಣ್ಣ ಚಿತ್ರದ ಪ್ರಮೋಷನ್ ಸಂಬಂಧ ಅವರು ಉತ್ತರ ಕರ್ನಾಟಕದ ಜನರನ್ನ ಅತ್ಯಂತ ಪ್ರೀತಿ ಪೂರ್ವಕವಾಗಿ ಮೊದಲು ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಬಿಜಾಪುರ ನಗರಕ್ಕೆ ಆಗಮಿಸ್ಯಾರ. ಅವ್ರ ಚಿತ್ರ ಅತ್ಯಂತ ಯಶಸ್ವಿ ಆಗಲಿ ಮತ್ತು ಇಡೀ ನಮ್ಮ ಉತ್ತರ ಕರ್ನಾಟಕ ಜನ ಏನದಾರ ಅವರು ಯಾವತ್ತು ಏನು ಕೆ ಅಗದಿ ಸ ಕೆಳ ಕೆಳಗ್ಲಿಂದ ಯಾರು ಬರ್ತಾರ ಅವ್ರನ್ನ ಮ್ಯಾಲೆ ಏರ್ಸುವಂತ ಒಂದು ಕೆಲಸ ಉತ್ತರ ಕರ್ನಾಟಕದಿಂದ ಆಗ್ತದ. ಅದೇ ರೀತಿಯಾಗಿ ಈ ಸೂರ್ಯಣ್ಣ ಚಿತ್ರ ಸಹಿತ ನೂರು ದಿನಕ್ಕಿಂತ ಹೆಚ್ಚಿಗೆ ಪ್ರದರ್ಶನ ಕಂಡು ಅತಿ ಯಶಸ್ವಿ ಆಗ್ತದ. ಮತ್ತು ಇಲ್ಲಿ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ್ ವಂದಾಲ್ ಅವರ ನೇತೃತ್ವದಲ್ಲಿ ಇವತ್ತೊಂದು ಬೈಕ್ ರ್ಯಾಲಿ ಕೂಡ ಐತಿ. ಆಮೇಲೆ ಈ ಇಡೀ ಚಿತ್ರತಂಡ ಏನು ಯಶಸ್ವಿ ಕಾಣ್ತದ ಮತ್ತು ಇನ್ನೊಮ್ಮೆ ಬಿಜಾಪುರಕ್ಕೆ ಬಂದು ಅದನ್ನ ಸಂಭ್ರಮಾಚರಣೆ ಮಾಡುವಂತ ರೀತಿಯೊಳಗ ನಮ್ಮ ಉತ್ತರ ಕರ್ನಾಟಕ ಅವರಿಗೆ ಬೆಂಬಲಿಸ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಉಮೇಶ್ ಅಣ್ಣ ವಂದಾಲ್ ಅವರು ಮಾತಾಡ್ತಾರೆ.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.